ಸಮಾಜದ ಹಿರಿಯರು, ಆತ್ಮೀಯರು ಮತ್ತು ಈ ಟ್ರಸ್ಟಿನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಕ್ಕ ಅವರು, one and only and long standing ಸ್ನೇಹಿತನಾಗಿರುವ, ಈ ಟ್ರಸ್ಟಿನ ಕಾರ್ಯದರ್ಶಿಯೂ ಆಗಿರುವ ಶ್ಯಾಮ್ ಕುಮಾರ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರೇ, ಗಣ್ಯರೇ, ವಿದ್ಯಾರ್ಥಿಗಳೇ ಮತ್ತು ಸಹೋದರಿಯರೇ, ಇವತ್ತು ಒಂದು ಈ ಟ್ರಸ್ಟಿನ ಇತಿಹಾಸದಲ್ಲಿ ಒಂದು ಮೈಲುಗಲ್ಲು, ಒಂದು ಐತಿಹಾಸಿಕ ಒಂದು ಘಟನೆ. ಈ ಒಂದು ಐತಿಹಾಸಿಕ ಘಟನೆ ಮಾಡಬೇಕಾದ್ರೆ ಅಥವಾ ಸಂಭವಿಸಬೇಕಾದ್ರೆ ಹಲವಾರು ಹಂತಗಳಲ್ಲಿ ಇದನ್ನು ಸಾಗಿಸಿಕೊಂಡು ಇವತ್ತು ಅದು ನಿಜ ಆಯಿತು. ನಾನು ಏಪ್ರಿಲ್ನಲ್ಲೇ ಈ ಕಾರ್ಯಕ್ರಮ ವಿಠಲ್ ಹೆರೂರವರ ಜನ್ಮ ದಿನಾಚರಣೆಯಿಂದ ಮಾಡಬೇಕಂತಕ್ಕಂಥ ಉದ್ದೇಶ ಇತ್ತು. ಆದರೆ ಈ ಒಂದು ಕಚೇರಿಯಲ್ಲಿರ್ತಕ್ಕಂಥ ಅಡೆತಡೆಗಳನ್ನು ನಾವೆಲ್ಲವನ್ನು ಮೀರಿದ ನಂತರ ಈ ಕಾರ್ಯಕ್ರಮ ಹಾಕೋಣ ಅಂತ ನಾನೇ ಮತ್ತು ನಂತರ ಯೋಚನೆ ಮಾಡಿದೆ. ಆಮೇಲೆ ಈ ಕಾರ್ಯಕ್ರಮ ಹೊರಗಡೆ ವೇದಿಕೆಯಲ್ಲಿ ಮಾಡಬೇಕಂತಕ್ಕಂಥದ್ದನ್ನು ಸಹ ಯೋಚನೆ ಮಾಡಿದ್ದೀವಿ. ಮತ್ತನಿಸ್ತು, ನಾವು ಇದನ್ನು ಹೊರಗಡೆ ಹೋದರೆ ಅದಕ್ಕೆ ಕೊಡ್ತಕ್ಕಂಥ ಕಲರೇ ಬೇರೆ ಇರ್ತದೆ, ಬೇಡ. ಸಾಮಾನ್ಯವಾಗಿ ನಾನೆಲ್ಲಿ ಹೋದರೂ ಪೂಜೆ ಮಾಡ್ತೀನಿ, ಬಹಳ ಅಂದ್ರೆ ಒಂದು ಶಾಲು ಹೊದಿಸಿರ್ತಾರೆ, ಬೇಡ ಅಂದರು ನಂತರ ಮುಗೀತು. ಆದರೆ ಇವತ್ತು ಸಮಾಜದಲ್ಲಿ ಒಂದು ಈ ವಿಷಯ ಹೋಗಲಿ ಅನ್ನೋ ಅಭಿಲಾಷೆ ಇಟ್ಕೊಂಡು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ನಮ್ಮ ಸಮಾಜದ ಎಲ್ಲ ಹಿತೈಷಿಗಳು ಈ ಹಾಸ್ಟೆಲ್ಗೆ ಅವರ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಇವತ್ತು ಈ ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ. ಮತ್ತು ಮನಸ್ಸು ಶುದ್ಧ ಇದ್ದರೆ ಎಲ್ಲರೂ ಸರಿ ಆಗ್ತಂತಾರೆ. ಪ್ರತಿದಿನ ಮಳೆ ಬರ್ತಕ್ಕಂಥದ್ದು ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಅಡೆತಡೆ ಇಲ್ಲದೆ ನಮ್ಮದು ಕಾರ್ಯಕ್ರಮ ಮುಗಿದೋಯ್ತು.
ಈ ಟ್ರಸ್ಟಿನವರು ಮಾಡ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಅವರ ಬೆಳವಣಿಗೆಯಲ್ಲಿ ದೇವರಿಗೆ ಹೂವಿನ ಹಾರ ಹಾಕಿದಾಗ ಯಾವ ರೀತಿ ದಾರವೂ ಅದರ ಬಂದಿಯಾಗಿರ್ತದೋ, ಅದರ ಸೇವೆಯೂ ಆಗಿರ್ತದೋ, ಅಷ್ಟಕ್ಕೆ ಮಾತ್ರ ನನ್ನ ಕೊಡುಗೆ ಸೀಮಿತಗೊಳಿಸ್ತೀನಿ. ಹೆಚ್ಚಿಗೆ ಅದನ್ನು ನಾನು ಕ್ಲೇಮ್ ಮಾಡೋಕ್ಕೂ ಹೋಗೋದಿಲ್ಲ, ಮಾಡ್ತಕ್ಕಂಥ ಅವಶ್ಯಕತೆಯೂ ನನಗಿಲ್ಲ. ಇದು ಬಹಳ ದಿವಸಗಳಿಂದ ಆಗಬೇಕಾಗಿತ್ತು ಸಮಾಜದಲ್ಲಿ. ಮೊದಲೊಮ್ಮೆ ಪ್ರಯತ್ನ ಮಾಡಿದ್ದೀವಿ ನಾವು ಇದೇ ತಂಡ ತಗೊಂಡು. ಕೆಲವು ಕಾರಣಗಳಿಂದ ಅದು ಯಾಕೋ ಯಶಸ್ಸು ಕಾಣ್ಕೊಂಡಿಲ್ಲ. ಮತ್ತೆ ಪುನರಾರಂಭ ಆಯಿತು. ಪುನರಾರಂಭ ಆಗಿದ ಮೇಲೆ ಒಂದು ಹೆಜ್ಜೆ ಇಡಬೇಕು, ಇದಕ್ಕೆ ಏನಾದರೂ ಒಂದು ಬದಲಾವಣೆ ಮಾಡಬೇಕು, ಸಮಾಜದಲ್ಲಿ ಒಂದು ಸಂದೇಶ ಹೋಗಬೇಕು, ಸಮಾಜಕ್ಕೆ ನಾವು ಪಾಠ ಕಲಿಸ್ತಕ್ಕಂಥ ಜವಾಬ್ದಾರಿ ನಮಗಲ್ಲ, ಸಮಾಜಕ್ಕೆ ಸಂದೇಶ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ಬೋದು. ಏಕೆಂದರೆ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಪ್ರಬುದ್ಧರಿದ್ದೇವೆ, ತಿಳಿದವರಿದ್ದೇವೆ. ಹೀಗಾಗಿ ನಾವು ಟ್ರಸ್ಟಿನಿಂದ ಹೊರಗಡೆ ಬರಬೇಕಾಗುತ್ತದೆ. ಏಕೆಂದರೆ ಯಾವ ಟ್ರಸ್ಟಿಗೆ ನಾವು ಹಣ ಕೊಡ್ತೀವೋ ಆ ಟ್ರಸ್ಟಿನಲ್ಲಿ ನಾನು ಮತ್ತು ನನಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇರಬಾರದು ಅಂತಕ್ಕಂಥ ಕಾನೂನಿದೆ. ಅದನ್ನು ಎಲ್ಲಿ ನಾನು ವಂಚನೆ ಮಾಡಬಾರ್ದು. ನಾನು ಹೌದು 4 ಲಕ್ಷ ಪ್ಲಸ್ ದುಡ್ಡು ಕೊಟ್ಟಿದ್ದೇನೆ, ಆದರೆ ಅದು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕಾಣಿಕೆ. ನಾನು ಅದನ್ನು ತಲೆ ಇಟ್ಕೊಂಡು ನಿಮ್ಮ ಮಗನಿಗೆ ಹಾಕ್ರಿ ಅಥವಾ ನಂತರ ವಾಪಸ್ ಬನ್ನಿ ಎಲ್ಲ ನನ್ನ ಸ್ನೇಹಿತರು ಟ್ರಸ್ಟ್ಗಳೆಲ್ಲರೂ ಹೇಳಿದ್ರು. ಬೇಡ, ಒಮ್ಮೆ ನಾನು ಹೊರಗೆ ಹೋಗೋಕ್ಕೆ ನಿರ್ಧಾರ ಮಾಡಿದ್ದೇನೆ, ಮುಗೀತು. ಅದರ ನಂತರ ಇದರ ಬೆಳವಣಿಗೆ ನಾನು ದೂರ ಇದ್ದರೆ ದೂರ, ಹತ್ತಿರ ಇದ್ದರೆ ಹತ್ತಿರ, ನಾನು ಸದಾ ನಿಮ್ಮೊಂದಿಗೆ ಇರ್ತೇನೆ ಅಂತ ಅವರಿಗೆ ಹೇಳಿದೆ. ಇವತ್ತು ಅದರ ಪ್ರತಿಫಲ ನನಗೆ ಮ್ಯಾಕ್ಸಿಮಮ್ ಕೊಡೋದು 30 ಲಕ್ಷ ಇರ್ತದೆ. ಬಹುಶಃ 30 ಲಕ್ಷ ನಾನು ಯಾರಿಗೂ ಕೊಟ್ಟಿಲ್ಲ ಎಟ್ ಎ ಟೈಮ್, ಈ ಹಾಸ್ಟೆಲ್ಗೆ ಮಾತ್ರ ಕೊಟ್ಟಿದ್ದು. ಏಕೆಂದರೆ ನನಗೆ ಬರ್ತಕ್ಕಂಥ ಎಲ್ಲ ಅನುದಾನದಲ್ಲಿ ಹೆಚ್ಚು ಕಡಿಮೆ ಇಲ್ಲಿವರೆಗೆ 10 ಕೋಟಿ ನಾನು ಹಂಚಿದ್ದೇನೆ. ಅದರಲ್ಲಿ 70% ನಾನು ಕೇವಲ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರಿ ಶಾಲೆಗಳಿಗೆ ನಾನು ಅನುದಾನ ಕೊಟ್ಟಿದ್ದೆ. ಸರ್ಕಾರಿ ಶಾಲೆಗಳು ಏಕೆ? ಅಲ್ಲಿ ಬರ್ತಕ್ಕಂಥವ್ರು ನನ್ನಂಥ ಅನಾಥರು ಇರ್ತಾರೆ, ನನ್ನಂಥ ಅಶಿಕ್ಷಿತ ಇಲ್ಲಿಟ್ರೇಟ್ ತಂದೆ ತಾಯಿಂದರ ಮಕ್ಕಳು ಬರ್ತಾರೆ, ಬಡವರು ಇರ್ತಾರೆ, ಅವ್ರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಇಲ್ಲಿವರೆಗೆ ಆ ಒಂದು ಪ್ರಯತ್ನ ಮಾಡಿದ್ದೆ.
ಕೃಷ್ಣ ಹೇಳ್ತಾನೆ, ಕರ್ಮ ಕರೋ, ಪ್ರತಿಫಲ ನಿರೀಕ್ಷೆ ಮಾಡಬೇಡ, ಅದು ತನ್ನಷ್ಟು ತಾನೇ ಬರ್ತದೆ. ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ 5 ವರ್ಷ 2 ತಿಂಗಳು ಮುಗಿಸಿದೆ. ಯಾವುದೇ ಪ್ರತಿಫಲ ನಿರೀಕ್ಷೆ ಇಲ್ಲ, ನಿರೀಕ್ಷೆ ಮಾಡೋನು ಇಲ್ಲ. ನಾನು 12 ಕೋಟಿ ರೂಪಾಯಿ ಇವತ್ತಿನವರೆಗೆ ಒಂದು ಪೈಸೆ ನಾನು ಯಾರಿಂದಲೂ ಮುಟ್ಟಿಲ್ಲ ಅಂತ ನಾನು ಭಾಳ ಗೌರವದಿಂದ ಹೇಳ್ತೀನಿ. ರಾಜಕೀಯ ಕ್ಷೇತ್ರ ಅಂದರೆ ನಾವು ತಿಳ್ಕೊಂಡಷ್ಟು ಅಷ್ಟು ಸುಲಭ ಅಲ್ಲ. ಅದರಲ್ಲಿ ಪ್ರಾಮಾಣಿಕತೆ, ಸಿದ್ಧಾಂತ, ಸರಳತೆ ಇವೆಲ್ಲವನ್ನು ಇಟ್ಕೊಂಡು ಆ ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲಿರ್ತಕ್ಕಂಥ ಅತಿರಥ ಮಹಾರಥಗಳ ಒಟ್ಟಿಗೆ ಹೋಗಬೇಕಾದ್ರೆ ಭಾಳ ಕಷ್ಟದ ಕೆಲಸ. ಮುಳ್ಳಿನ ಮೇಲೆ ನಡೆದಂತೆ ಆಯಿತು. 5 ವರ್ಷ 2 ತಿಂಗಳು ನಡ್ಕೊಂಡು ಬಂದೆ ನಾನು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿವಿ ಅಂತ ಕೇಳ್ತಾರೆ. ಹೋದ ವರ್ಷ, ಒಂದೇ ವರ್ಷದ ಹೇಳ್ತಾ ಇದ್ದೀನಿ ನಿಮಗೆ ನಾನು. ಹೋದ ವರ್ಷ ನನಗೆ ಬರ್ತಕ್ಕಂಥ 2 ಕೋಟಿ ರೂಪಾಯಿಯಲ್ಲಿ, ಬರೀ 2 ಕೋಟಿ, 2 ಕೋಟಿ ರೂಪಾಯಿಯಲ್ಲಿ ಕಲಬುರಗಿ ಜಿಲ್ಲೆಗೆ 1 ಕೋಟಿ 70 ಲಕ್ಷ ರೂಪಾಯಿ ಕೊಟ್ಟಿದ್ದೆ ನಾನು. ಕಲಬುರಗಿ ಜಿಲ್ಲೆಗೆ 1 ಕೋಟಿ 70 ಲಕ್ಷದಲ್ಲಿ 1 ಕೋಟಿ 20 ಲಕ್ಷ ನನ್ನ ಜಾತಿಗೆ ಕೊಟ್ಟಿದ್ದೆ ನಾನು. ಕೊಡ್ರಿ ನನಗೆ ಯಾರಾದರೂ ಇತಿಹಾಸ ಇದ್ದರೆ, ಯಾರಾದರೂ ಕೊಟ್ಟರೆ ನನಗೆ ಕೊಡಿ, ನಾನು ನಿಮಗೆ ಸಲಾಮ್ ಹೊಡಿತೀನಿ ನಾನು. ಇದು ಸಮಾಜದ ಕಾಳಜಿ ಅಲ್ಲ. ಏಕೆಂದರೆ ನನ್ನ ಸಮಸ್ಯೆ ಅಂದರೆ ನಾವೆಲ್ಲ ಸಂಘದ ಕಾರ್ಯಕರ್ತರು, RSS ಸಂಘ ಅಂದರೆ RSS. ಅಲ್ಲಿ ನಮಗೆ ಪ್ರಚಾರಕ್ಕೆ ವಿಮುಖರಿದ್ದೆ, ಪ್ರಚಾರ ಬಯಸುವುದಿಲ್ಲ ನಾವು, ಪ್ರಚಾರ ಬೇಕೂ ಆಗಿಲ್ಲ ನಮಗೆ. ಪ್ರಚಾರ ಇಲ್ಲದ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಸಿದ್ಧಾಂತ. ಆದರೆ ಇವತ್ತು ಪ್ರಚಾರಕ್ಕೇನೆ ಬಹಳ ಬಹು ಪ್ರಾಮುಖ್ಯತೆ. ಮೊನ್ನೆ ನನ್ನ ಪಕ್ಕದಲ್ಲಿ ಸಂತೋಷ್ ಹೆಗಡೆಯವರು ಬರ್ತಾಯಿದ್ರು, ಗೊತ್ತಿರಬೇಕಲ್ಲ, ಲೋಕಾಯುಕ್ತದ ಅಧ್ಯಕ್ಷರಿದ್ದರು. ಹುಬ್ಬಳ್ಳಿಯಿಂದ ಫ್ಲೈಟ್ ಇಟ್ಕೊಂಡು ಬೆಂಗಳೂರು ಹೋಗ್ತಾ ಇದ್ದೆ, ಪಕ್ಕದಾಗೆ ಕೂತಿದ್ರು. ನಾನು ಹೇಳಿದೆ, ಸರ್ ಏನು ಸರ್ ಇದೆಲ್ಲ ಈ ರೀತಿ ನಡೀತಾ ಇದೆಯಲ್ಲ ಭ್ರಷ್ಟಾಚಾರ? ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಯಾರ್ದು ತಪ್ಪಲ್ಲ, ಜನರ ತಪ್ಪು. ಹೇಗೆ ಸರ್ ಅಂತಂದು, ಜನರೆಲ್ಲ ಅದಕ್ಕೆ ಬೆಲೆ ಕೊಡ್ತಾರೆ. ಯಾರ ಹತ್ರ ದುಡ್ಡಿದೆ, ಯಾರ ಹತ್ರ ಅಧಿಕಾರ ಇದೆ, ಅವರಿಗೆ ಮಾತ್ರ ನಮಸ್ಕಾರ ಮಾಡ್ತಾರೆ, ಅವರಿಗೆ ಮಾತ್ರ ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾಗಿ ಇವರೆಲ್ಲರೂ ಅದು ಗಳಿಸೋದಕ್ಕಾಗಿ, ಅಧಿಕಾರ ಮತ್ತು ಪ್ರಚಾರ ಗಳಿಸುವುದಕ್ಕಾಗಿ ಹಣದ ಬೆನ್ನತ್ತಿದ್ದಾರೆ. ಅದು ಯಾವುದೇ ರೀತಿಯಲ್ಲಿ ಆಗಿರಲಿ. ಸೊ ಇದು ಸತ್ಯ ಸಹ, ಇದು ನಡೀತಾ ಇದೆ. ಯಾರಾದರೂ ಒಬ್ಬ MLA ಆಗಿರ್ಬೋದು, MLC ಆಗಿರ್ಬೋದು, ಅವ ಹೇಳಿದ ತಕ್ಷಣ ನಾನೇ ನೋಡ್ತೀನಿ, ನನ್ನ ಕೂಡ ಇರ್ತಾರೆ ಎಲ್ಲರೂ.
ಅಲ್ಲಿ ಒಂದು ಪೂಜೆ ಮಾಡಬೇಕಾದ್ರೆ, ಒಂದು ಉದ್ಘಾಟನೆ ಮಾಡಬೇಕಾದ್ರೆ ಅವ್ರದ್ದೇ ಆಗಿರ್ತಕ್ಕಂಥ ಪಟಾಲಂ ಇರ್ತಾರೆ, ಅವ್ರದ್ದೇ ಆಗಿರ್ತಕ್ಕಂಥ ಅನುಯಾಯಿಗಳು ಇರ್ತಾರೆ, ಫೋಟೋಗ್ರಾಫರ್ ಇರ್ತಾರೆ, ಪೇಪರ್ನವ್ರು ಬರ್ತಾರೆ. ಇವತ್ತು ನಮ್ಮವರೇ ನಮ್ಮ ಪೇಪರ್ಗೆ ಯಾರೂ ಬರಲಿಲ್ಲ. ಸಮಾಜದ ಬಗ್ಗೆ ಮಾತಾಡ್ತಾರೆ ಎಲ್ಲರೂ. ಎಲ್ಲೋದ್ರು ಪೇಪರ್ದವರು, ನಮ್ಮ ಸಮಾಜದವರು ಇಂಥ ಘಟನೆ ಸಮಾಜದಲ್ಲಿ ಆಗಿದೆಯಾ, ಅವರಿಗೆ ಸಂದೇಶ ಕೊಡಲಾಗಿತ್ತು, ಇದು ನಮ್ಮ ಹಣೆ ಬರ. ಅಂದರೆ ಅವರೆಲ್ಲ ಯಾವ ರೀತಿಯಾಗಿ ಧಾಮ್ ಧೂಮ್ ಅಂತ ಹೋಗ್ತಾರಲ್ಲ, ಅಲ್ಲಿನೇ ಬೆಲೆ ಇರ್ತದೆ. ನನಗೆ ಆ ರೀತಿ ಇಲ್ಲ. ಅಕ್ಕನು ನಾನು, ಪಕ್ಕನು ನಾನು, ಎದುರು ನಾನು, ಹಿಂದೆ ನಾನು. ನನಗೆ ಅನುಯಾಯಿಗಳಿಲ್ಲ ಯಾರು. ಈಗ ಇಲ್ಲಿವರೆಗೆ ಬಂದಿದ್ದೀನಿ ನಾನು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಮಾಜಕ್ಕೆ ಒಂದು ಸಂದೇಶ ಹೋಗಬೇಕಾಗಿದೆ. ನನಗೊಂದು ನೋವಿದೆ. ಯಾಕೆಂದರೆ ಸಮಾಜಕ್ಕಾಗಿ ನಾವು ದುಡ್ದೀವಿ, ನಾವು ಇವತ್ತಿನಿಂದ ದುಡಿತಾ ಇಲ್ಲ. ಈರಣ್ಣ ಜಮಾದಾರ ಗೊತ್ತಿದೆ, 1989ರಿಂದ ನಾನು ಈ ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. 10 ರೂಪಾಯಿ ಕಲೆಕ್ಟ್ ಮಾಡೋದು ಹಿಡಿದು, 10 ರೂಪಾಯಿ ಕಲೆಕ್ಟ್ ಮಾಡೋದು ಅಲ್ಲಿಂದ ಇಲ್ಲಿವರೆಗೆ ಇದ್ದೀವಿ ನಾವು. ಎಲ್ಲರದು ಕುಂಡ್ಲಿ ನನಗೆ ಚೆನ್ನಾಗಿ ಗೊತ್ತಿದೆ, ಯಾರ್ದು ಕುಂಡ್ಲಿ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ, ಮಾತಾಡೋದಿಲ್ಲ, ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಅಲ್ಲಿಂದ ಇಲ್ಲಿ ತನಕ ನಾವು ಸಮಾಜ ನೋಡ್ತಾ ಬರ್ತಾ ಇದ್ದೀವಿ. ಸಮಾಜ ಹತ್ತಿರದಿಂದ ಎಲ್ಲ ಕಂಡುಕೊಂಡಿದ್ದೀವಿ ನಾವು. ಸಮಾಜಕ್ಕೆ ಒಂದು ಏನು ನನ್ನ ನೋವೇನೆಂದರೆ, ಒಬ್ಬ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಪ್ರಾಧ್ಯಾಪಕ, ಭೌತಿಕ ಶಕ್ತಿ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿಯು ಒಬ್ಬ ವಿಧಾನ ಪರಿಷತ್ ಸದಸ್ಯನಾಗ್ತಾನೆ, ಒಬ್ಬ ಜನಪ್ರತಿನಿಧಿ ಆಗ್ತಾನೆ ಅಂದರೆ ಸಮಾಜಕ್ಕೆ ಖುಷಿ ಇಲ್ಲ, ಸ್ವೀಕಾರ ಭಾವನೆ ಇಲ್ಲ ಅಂತಂತಂದರೆ ಮತ್ತು ಇದು ಯಾವ ರೀತಿ ಇರ್ತಕ್ಕಂಥ ಸಮಾಜ ನಮ್ಮದು, ಇದು ಯಾವ ರೀತಿ ಇರ್ತಕ್ಕಂಥ ನಾವು ಸಿದ್ಧಾಂತ ಇರಬೇಕಲ್ಲ ಏನಾದರೂ ಅಂತ. ಕನಿಷ್ಠ ಕನಿಷ್ಠ ನಾನು ಯಾರಿಗೇನು ಕೆಟ್ಟದ್ದು ಮಾಡಿಲ್ಲ, ಯಾರ ಹತ್ರ ಇಸ್ಕೊಂಡಿಲ್ಲ, ಯಾರ ಹತ್ರ ಕಸ್ಕೊಂಡಿಲ್ಲ, ಯಾರ ಮನೆಗೆ ಹೋದವನು ಅಲ್ಲ, ಅದು ದಗಲ್ಬಾಜಿಸಿ ನನ್ನ ಜೀವನದಾಗ ಮಾಡಿಲ್ಲ, ಸುಳ್ಳಂತೂ ಹೇಳಿಲ್ಲ. ಸ್ವೀಕಾರ. ಯಾಕಂದರೆ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಒಬ್ಬ ಪ್ರಾಧ್ಯಾಪಕ, ಭೌತಿಕವಾಗಿ ಶಕ್ತಿ ಹೊಂದಿರತಕ್ಕಂಥವನು ಜನಪ್ರತಿನಿಧಿಯಾಗಿ ಯಾರು ವಿಧಾನಸೌಧದಲ್ಲಿ ಇರ್ತಕ್ಕಂಥ ಅಪರೂಪತೆ ನಮ್ಮ ಸಮಾಜ ಕಳ್ಕೊತಾ ಇದೆ, ಕಳ್ಕೊಂಡಿತು. ಹೌದು, MLAಗಳು ಬರ್ತಾರೆ, MLCಗಳು ಬರ್ತಾರೆ, ಬರೋದಂತಿರೋದಿಲ್ಲ ಅಂತ ಹೇಳಲ್ಲ. ಇವತ್ತು ಕೋಟಿಗಟ್ಟಲೆ ಇದ್ದವರು ನಮ್ಮಲ್ಲಿ ಸಮಾಜ ಅದಾರೆ. ಇವತ್ತು ಕೋಟಿ ಕೋಟಿಗಟ್ಟಲೆ ಇದ್ದಾರೆ. ಸಮಾಜ ಹೆಸರು ಹೇಳಿ ಕೋಟಿ ಕೋಟಿ ಕಳಿಸೋರಿದ್ದಾರೆ. ಇಲ್ಲಿರ್ತಕ್ಕಂಥ ಕೆಲವೇ ಕೆಲವು ರಿಟೈರ್ಡ್ ಜನ, ಮಧ್ಯಮ ವರ್ಗದವರು, ಒಂದು ಹಾಸ್ಟೆಲ್ ಕಟ್ಟಿ 10,000 ಸ್ಕ್ವೇರ್ ಫೀಟ್ ಜಾಗ ತಗೊಂಡು ಇವತ್ತು ಭೂಮಿ ಪೂಜೆನೂ ಮಾಡಿದ್ರು.
ಅವರೆಲ್ಲದಾರ? ಈ ಹಾಸ್ಟೆಲ್ಗೆ ಒಂದು ದಿವಸ ಆದ್ರೂ ಹಣಿಕೆ ಹಾಕಿದ್ದಾರೆ ಅವರು? ಒಂದು ದಿವಸ ಆದ್ರೂ ನೋಡಿದಾರ ಅವರು? ಇದಕ್ಕೇನಾದರೂ ಹೆಲ್ಪ್ ಮಾಡಬೇಕಂತಕ್ಕಂಥ ಯೋಚನೆ ಮಾಡಿದಾರ ಅವರು? ಇಲ್ಲ. ಹೇಳೋದಕ್ಕೆ ಮಾತ್ರ ಭಾಳ ದೊಡ್ಡದು, ಕೋಟಿ ಕೋಟಿ ಗಳಿಸಿದ್ದಾರೆ. ಮತ್ತೆ ಹೇಳ್ತಾರೆ ಸಮಾಜಕ್ಕೆ ಭಾಳ ಹಾಳಾಗಿವೆ ಅಂತಾರೆ. ಬಹುಶಃ ನಮ್ಮ ಸಮಾಜ ಇರಬೇಕು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡು ದೊಡ್ಡ ದೊಡ್ಡ ಕಾರ್ಗಳಲ್ಲಿ ತಿರುಗಾಡಿ ಸಮಾಜಕ್ಕೆ ಹಾಳಾಗೋದು ಇದೇ ರೀತಿ ಇರಬೇಕಂತ ಅನಿಸ್ತದೆ ನನಗೆ. ಅದು ಬಹುಶಃ ನಮ್ಮ ಸಮಾಜದಲ್ಲಿ ಇದು ಎಲ್ಲಿವರೆಗೆ ಈ ರೀತಿ ಮುಂದುವರಿಯುತ್ತೆ? ಎಲ್ಲಾದರೂ ಒಂದು ತಡೆಗಟ್ಟಬೇಕು. ಅದಕ್ಕೆ ಹಾಸ್ಟೆಲ್ ಮಾದರಿ ಆಗಬೇಕು. ಹಾಸ್ಟೆಲ್ ಇದಕ್ಕೆ ಮುಂದಾಳತ್ವ ವಹಿಸಬೇಕು, ಈ ಟ್ರಸ್ಟ್ ಮುಂದಾಳತ್ವ ವಹಿಸಬೇಕು. ಏಕೆಂದರೆ ಇವತ್ತು ನೋಡಿ ಎಷ್ಟಿಗಾಗಿ ಹೋರಾಟ ನಡೀತಾ ಇದೆ, ಎಷ್ಟಿಗಾಗಿ ಏನಾದರೂ ಇದಕ್ಕೆ ಮಾಡಬೇಕು. ಹೇಗೋ ಒಂದು ನಾನು ಈ ಜಾಗಕ್ಕೆ ಬಂದಿದ್ದೇನೆ ಅಂತ ಯೋಚನೆ ಮಾಡಿ ಮಹಾರಾಷ್ಟ್ರಕ್ಕೆ ಹೋಗಿ ಬ್ರಿಟಿಷರ ಕಾಲದ 150 ರಿಪೋರ್ಟ್ಗಳು, ಬ್ರಿಟಿಷರ ಕಾಲದ census reports, gazetteers, anthropologist report ಎಲ್ಲವನ್ನು ತಂದು ಅದನ್ನು ಅಧ್ಯಯನ ಮಾಡಿ ಅದನ್ನು ನೋಡಿದಾಗ 93 ರಿಪೋರ್ಟ್ಗಳಲ್ಲಿ ನಮ್ಮ ಸಮಾಜದ ಬಗ್ಗೆ ಉಲ್ಲೇಖ ಇದೆ. ಅದೆಲ್ಲವನ್ನು ಸಂಗ್ರಹ ಮಾಡಿದೆ, ಅದಕ್ಕೊಂದು ರಿಪೋರ್ಟ್ ಮಾಡಿದೆ, ಅದಕ್ಕೆ ಬೇಕಾದಂಥ ದಾಖಲೆ ರೆಡಿ ಮಾಡಿದೆ. ಸುಮಾರು 1100 ಪೇಜಿಂದ ದಾಖಲೆ ರೆಡಿ ಮಾಡಿದ್ದೇನೆ. 4 ವ್ಯಾಲ್ಯೂಮ್ನಲ್ಲಿದೆ. 230 ಪೇಜಿಂದ ಒಂದು ರಿಪೋರ್ಟ್ ರೆಡಿ ಮಾಡಿದೆ. ದಾಖಲೆ ರೆಡಿ ಮಾಡಿದ್ರಪ್ಪ ಅಂದರೆ ನೋಡೋಕೆ ಯಾರು ರೆಡಿ? ಹೇಗಪ್ಪ ಈ ಸಮಾಜ ಉದ್ಧಾರ ಆಗುತ್ತೆ? ಇವ್ರ ತಂಟೆನೇ ಬೇಡ. ನಾನು MLC ಇದ್ದೇನೆ, ಒಂದೂವರೆ ಪೇಜಿಂದ ಲೆಟ್ರ್ ಬರೆದೆ, CM ಒಂದು ಲೆಟ್ರ್ ಬರೆದೆ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಟ್ರೈಬಲ್ ಒಂದು ಲೆಟ್ರ್ ಬರೆದೆ, ಎಲ್ಲ ದಾಖಲೆ ಹಚ್ಚಿ ಕೊಟ್ಟುಬಿಟ್ಟೆ. ಯಾರು ಸುತ್ತಲೂ ಅಲ್ಲಿಗೆ ಹೋಗ್ಬೇಕು. ನನ್ನ ದಾಖಲೆ ಇರಲಿ, ನನ್ನ ಕಾಣಿಕೆ ಅಲ್ಲಿರಲಿ, ಅದು ಬಳಕೆ ಆದರೆ ಬಳಕೆ ಆಗುತ್ತೆ, ಇಲ್ಲದಿದ್ರೆ ಇಲ್ಲ. ನಾನು ಕೆಲಸ ಮಾಡೀನಿ, ನಾನು ಕೆಲಸ ಮಾಡೀನಿ ಅಂತ ಎಲ್ಲರ ಹತ್ರ ಭಿಕ್ಷೆ ಬಿಡ್ಕೊತ ಹೋಗಲಿ, ನಾನು ಎಲ್ಲರ ಹತ್ರ ಕೇಳ್ಕೊತ ಹೋಗ್ಬೇಕಾಗಿದೆಯಾ ಸಮಾಜಕ್ಕಾಗಿ? ಈ ಸಮಾಜ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ಮುಂದೆ ಬರಲು ಸಾಧ್ಯ ಆಗ್ತದೆ. ಈ ಸಮಾಜಕ್ಕೆ ಬೇಕಾಗಿದ್ದು ಏನಲ್ಲ, ಮೊದಲನೇದಾಗಿ ಸಂಪರ್ಕ ಬೇಕಾಗಿದೆ. ನಾವು ಒಳ್ಳೆಯ ಸಂಪರ್ಕ ನಾವು ಮಾಡಬೇಕಾಗಿದೆ. ಎರಡನೇದು ಸಂವಾದ ಆಗಬೇಕಾಗಿದೆ. ನಾವೆಲ್ಲರೊಂದಿಗೆ ಒಳ್ಳೆಯ ಸಂವಾದ ಮಾಡಬೇಕು, ಆಮೇಲೆ ಬೆಳವಣಿಗೆ ಮಾಡಲು ಸಾಧ್ಯ. ಸಂಬಂಧ ಒಳ್ಳೆಯದು ಬೆಳೆಸಬೇಕಾಗಿದೆ. ಸಂಪರ್ಕ, ಸಂವಾದ, ಸಂಬಂಧ. ನಮ್ಮಲ್ಲಿ ಸಂಪರ್ಕ ಇಲ್ಲ, ಸಂವಾದ ಅಂತೂ ಮೊದಲೇ ಇಲ್ಲ, ಸಂಬಂಧಗಳಂತೂ ಇಲ್ಲವೇ ಇಲ್ಲ. ಹೇಗಪ್ಪ ಸಮಾಜ ಬೆಳೀತದೆ? ಹೇಗಪ್ಪ ಸಮಾಜ ಉದ್ಧಾರ ಮಾಡೋದು? ಕೇವಲ ಮಾತಿನಿಂದ, ಭಾಷಣದಿಂದ ಸಮಾಜ ಉದ್ಧಾರ ಆಗ್ತಿತ್ತು ಅಂದ್ರೆ ಯಾವಾಗ ಉದ್ಧಾರ ಆಗ್ತಿತ್ತು?
ಈ ಸಮಾಜಕ್ಕೆ ಒಂದು ವಿಠ್ಠಲ್ ಹೇರೂರವರು ಒಂದು ಹದ ಕ್ರಿಯೇಟ್ ಮಾಡೋಗಿದ್ದಾರೆ. ಕಬ್ಬಲಿಗ ನಾನು ಅಂತಕ್ಕಂಥ ಒಂದು ಸ್ವಾಭಿಮಾನ ಕಬ್ಬಲಿಗನಲ್ಲಿ ಮೂಡಿಸಿ ಹೋಗಿದ್ದಾನೆ ವಿಠ್ಠಲ್ ಹೇರೂರು. ಅದನ್ನು ಬಳಸ್ಕೊತಕ್ಕಂಥ ಒಂದು ಪ್ರೌಢತೆ ನಮ್ಮ ಸಮಾಜದಲ್ಲಿ ಇವತ್ತಿಲ್ಲ. ಅದೇ ವಿಠ್ಠಲ್ ಹೇರೂರು ಕಡೆ ಹಿಂದ್ಗಡೆ ಇದ್ದವರು ಇವತ್ತು ವಿಠ್ಠಲ್ ಹೇರೂರು ಕುರಿತು ಬಹಳ ಹಗೂರವಾಗಿ ಮಾತಾಡ್ತಾರೆ. ಎಂಥದ್ದು ಯಾವ ರೀತಿ ಇರ್ತದೆ? ಇದೆಲ್ಲವನ್ನು ನಾವು ಸಮಾಜದಲ್ಲಿ ಯೋಚನೆ ಮಾಡಬೇಕಾಗಿದೆ. ಇದೆಲ್ಲವೂ ಸಮಾಜದಲ್ಲಿ ಸಂದೇಶ ಹೋಗಬೇಕಾಗಿದೆ. ಆವಾಗ ಮಾತ್ರ ಈ ಸಮಾಜಕ್ಕೆ ಶಕ್ತಿ ಬರಲು ಸಾಧ್ಯವಾಗ್ತದೆ. ಇವತ್ತು ಶಕ್ತಿರಹಿತವಾಗಿರ್ತಕ್ಕಂಥ ಸಮಾಜ ಆಗಿದೆ ನಮ್ಮದು. ಹೇಳ್ತೀವಿ ನಾವೆಲ್ಲರೂ ಭಾಷಣದಲ್ಲಿ, ಗಂಗಾ ತಾಯಿ ನಮ್ಮವಳು, ಭೀಷ್ಮನ್ ನಮ್ಮವನು, ಕರ್ಣನನ್ನು ಸಾಕಿದವರು ನಾವು, ವೇದವ್ಯಾಸನಂಥ ಜ್ಞಾನಿ ನಮ್ಮವನು, ಈಗ ವಾಲ್ಮೀಕಿನೂ ನಮ್ಮವರು, ಎಲ್ಲರೂ ನಮ್ಮವರೇ. ಅಂಬಿಗರ ಚೌಡಯ್ಯ ನಿಜಶರಣ ಅನ್ಸ್ಕೊಂಡು ಎಲ್ಲರೂ ನಮ್ಮವರೇ. ನೀವೇನಿದ್ದೀರಪ್ಪ? ಅವನ ಬಗ್ಗೆ ಮಾತಾಡ್ತೀವಲ್ಲ ನಾವೆಲ್ಲ, ಅವ್ರ ಬಗ್ಗೆ ಹೇಳ್ಕೊತೀವಲ್ಲ, ಒಂದು ಕನಿಷ್ಠ ಒಂದು ಸೂಜಿ ಮಣಿಯಷ್ಟು ಅವರ ಒಂದು ನಮ್ಮ ಪ್ರತಿಭೆ ಮನಸ್ಸು ನಮ್ಮ ಹತ್ತಿರ ಇದ್ದರೆ ಈ ಸಮಾಜ ಭಾಳ ಗಟ್ಟಿ ಆಗ್ತದೆ. ಅಪ್ರಾಮಾಣಿಕರು, ದುರುಳರು, ಮೋಸಗಾರರು ಸಮಾಜಕ್ಕೆ ಎಂದೂ ಒಳ್ಳೆಯದು ತರಕ್ಕೆ ಸಾಧ್ಯ ಇಲ್ಲ. ಈ ಸಮಾಜ ಎಂದು ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ. ಆಗ್ತಿತ್ತು ಒಳ್ಳೆಯದು ಮಾಡಿ, ಇಲ್ಲ ಸಮಾಜ ನಡೀತದೆ. ವ್ಯಕ್ತಿ ಮುಖ್ಯ ಅಲ್ಲ, ವ್ಯಕ್ತಿ ಪೂಜೆ ಮುಖ್ಯ ಅಲ್ಲ. ವ್ಯಕ್ತಿ ಮತ್ತು ವ್ಯಕ್ತಿ ಪೂಜೆ ಯಾವತ್ತೂ ಸರಿಯಾಗುತ್ತಲ್ಲ. ನಾ ಇವತ್ತು ವಿಠ್ಠಲ್ ಹೇರೂರು ಏನು ವಿರೋಧ ಮಾಡಿದ ಆ ವ್ಯಕ್ತಿ ಅದನ್ನೇ ನಾವು ಮಾಡೋಕೆ. ದೇವರನ್ನು ವಿರೋಧ ಮಾಡಿದನು, ದೇವರು ಮಾಡಕ್ಕೆ. ಅಂಬಿಗರ ಚೌಡಯ್ಯ ನನಗೆ ನಾನು ಗುರುಯರು, ನನಗೆ ತಕ್ಕಯ್ಯ ಗುರು ಅಂತ ಹೇಳಿದ್ರು, ಅವನನ್ನು ಫೋಟೋ ಹಾಕಿ ಗುರು ಕೂರಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಫೋಟೋ ಹಾಕಿ ಕೂರಿಸಿ. ಅಂದರೆ ನೀವು ಹಿಂಗೆ ಇರ್ರಿ, ನಿಮ್ಮ ವಿಚಾರ ಹಿಂಗೆ ಇರ್ರಿ, ನಮ್ಮ ಬಿಂದಾಸ್. ಅದು ಆಗಬಾರ್ದು. ಯುವಕರಿಗೊಂದು ಸಂದೇಶ ಕೊಡಬೇಕಾಗಿದೆ. ಸಮಾಜದ ಭವಿಷ್ಯದ ಭವಿಷ್ಯಗಳು ಯಾರು? ಯುವಕರು. ಈ ನಮ್ಮ ಸಮಾಜದ ಭವಿಷ್ಯ ಯುವಕರಲ್ಲಿದೆ. ಅವರಿಗೆ ನಾವು ವಿಚಾರ ತುಂಬಬೇಕಾಗಿದೆ, ಅವರಿಗೆ ನಾವು ಒಳ್ಳೆಯ ವಿಚಾರ ಹರಡಬೇಕಾಗಿದೆ. ಸಮಾಜ ನಕಾರಾತ್ಮಕವಾಗಿ ಯೋಚನೆ ಮಾಡಬಾರ್ದು, ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಯಾವುದೇ ವ್ಯಕ್ತಿ ಹತ್ರ ಏನಾದರೂ ದೋಷ ಇದ್ದರೂ ಅದನ್ನು ಸರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕೇ ವಿನಃ ಆಡ್ಕೊಳ್ಳೋದ್ರಿಂದ ಏನು ಬರೋದಿಲ್ಲ.
ಇದು ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ನಾವು ಸಮಾಜದ ಎಲ್ಲ ಬಾಂಧವರು ಈ ನಿಟ್ಟಿನಲ್ಲಿ ನಾವು ಎಲ್ಲ ಪ್ರಬುದ್ಧರಿದ್ದೇವೆ. ನಾವಾದರೂ ಸಕಾರಾತ್ಮಕವಾಗಿ ಯೋಚನೆ ಮಾಡಿ, ರಾಜಕೀಯವಾಗಿ ಯಾರೇನು ಮಾಡ್ಕೋತಾರೋ ಮಾಡ್ಕೊಳ್ಳಿ, ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿಲ್ಲ. ಆದರೆ ಎಲ್ಲರೂ ಒಂದು ಸಮಾಜ ಅಂತ ಬಂದಾಗ, ನಾವೆಲ್ಲರೂ ಒಗ್ಗಟ್ಟಿನಿಂದ ಕೂಡಿದಾಗ, ಹರಿದು ಹಂಚೋದ್ರೆ ಎಲ್ಲರೂ ದೂರ ದೂರ ಇರ್ತಾರೆ, ಹಂಚಿ ಎಲ್ಲರೂ ಒಂದು ಕಡೆ ಕುಂತರೆ ಅದಕ್ಕೊಂದು ಶಕ್ತಿ ಬರ್ತದೆ, ಪ್ರಾಮುಖ್ಯತೆ ಬರ್ತದೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಂತ ಹೇಳ್ತಾ, ಇವತ್ತು ಈ ಸಂದರ್ಭದಲ್ಲಿ ಒಂದು ಆತ್ಮತೃಪ್ತಿ ಇದೆ ನನಗೆ. ಆತ್ಮತೃಪ್ತಿ ಇಷ್ಟೇ ನನಗೆ. ಇದಕ್ಕಿಂತ ಹೆಚ್ಚು ನಾನು ಏನೂ ಬಯಸೋದಿಲ್ಲ, ಏನೇನೂ ಬಯಸೋದಿಲ್ಲ ನಾನು. ಆತ್ಮತೃಪ್ತಿ ಇದೆ.